ನೀವು ನಿಮ್ಮ ರಾಜಕೀಯ ಸಂಧ್ಯಾಕಾಲದಲ್ಲಿದ್ದೀರಿ. ನಿಮ್ಗೇನಾದ್ರೂ ಇವತ್ತು ರಾಜಕಾರಣದಲ್ಲಿ ಸಮಾಜದಲ್ಲಿ ಒಂದು ಗೌರವ ಇದ್ರೆ ಅದು ನಿಮ್ಮ ಹೆಂಡತಿ ಪಾರ್ವತಿಯವರಿಂದ. ನಾನು ಬಹಳ ಜನ ಮುಖ್ಯಮಂತ್ರಿಗಳನ್ನ ಮಂತ್ರಿಗಳನ್ನ ನೋಡಿದ್ದೀನಿ, ಇಂಟರ್ಫಿಯರೆನ್ಸ್ ಇಲ್ಲವೇ ಇಲ್ಲ ಪಾರ್ವತಿಯವ್ರದ್ದು ಎಲ್ಲೂ. ಪಾರ್ವತಿಯವ್ರನ್ನ ನೋಡಿರೋ ಜನನೂ ಇಲ್ಲ. ಅವರಿಂದ ನಿಮ್ಗೊಂದು ಗೌರವ ಇದೆ. ಬಟ್ ಈಗ ಅವ್ರ ಹೆಸರಲ್ಲಿ ತಗೊಂಡು ಅವ್ರನ್ನ ಹರಾಜಾಗ್ತಾ ಇದ್ದೀರಿ ನೀವು. ನಿಮ್ಮ ಹೆಂಡತಿ ಹೆಸರು ಇವತ್ತಿನ ದಿವಸ ಬೀದಿ ಬಂದವ್ರು ಯಾರು? ನೀವು. Siddaramaiah ನವರು ನಿಮ್ಮ ಯಾವ BJP JDSನವರು ನಿಮ್ಮನ್ನ ಅಪಪ್ರಚಾರ ಮಾಡ್ತಾ ಇಲ್ಲ, ಹರಾಜಾಗ್ತಾ ಇಲ್ಲ. ನೀವೇ ಹರಾಜಾಕೋತಾ ಇದ್ದೀರಾ, ನೀವೇ ಹರಾಜಾಕ್ ಹೋಗ್ತಾ ಇದ್ದೀರಾ. BJP JDSನವರು ನಿಮ್ಮ ಕುಟುಂಬದ ಬಗ್ಗೆ ಬಂದಿಲ್ಲ ಅವರು. ನಿಮ್ಮ ಕುಟುಂಬ ಸತ್ಯವಂತರು ಅಂತ ಹೇಳೋದಕ್ಕೆ ಹೋಗಿ ನೀವು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ಅದನ್ನು ಕೊಡ್ತೀರಾ ನೀವು? ಛೇ, never in the history of Karnataka politics. ಹಾಗಾಗಿ ದಿನೇ ದಿನೇ ತಪ್ಪುಗಳು ಮಾಡ್ತಾನೆ ಇದ್ರಿ Siddaramaiah. ಇದರಿಂದ ಏನು ಒಳ್ಳೆಯದಾಗಲ್ಲ, ಇದರಿಂದ ಏನು ಒಳ್ಳೆಯದು. ಬಂಡತನ ಪ್ರದರ್ಶನ ಯಾರಿಗೂ ಒಳ್ಳೆಯದಲ್ಲ. ಮತ್ತೆ ಆಲ್ ರೈಟ್, ವಾಲ್ಮೀಕಿ ಹಗರಣ, ಎರಡೇ ಹಗರಣ, ವಾಲ್ಮೀಕಿ ಅಂಡ್ MUDA. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಮಂತ್ರಿನೇ ತೆಗೆದ್ರಿ ನೀವು. ಎಷ್ಟದು? 189 ಕೋಟಿ ಒಪ್ಕೊಂಡ್ರಿ. 189 ಕೋಟಿ ಅಲ್ಲ, ಎಬ್ರಿ 89 ಕೋಟಿ ಅಂತೇಳಿ ಒಪ್ಕೊಂಡಿಲ್ವ ನೀವು? ನೀವು ಒಪ್ಕೊಂಡಿದ್ದೀರಾ? ಹಾ, ಅಲ್ಲಿ ಮಂತ್ರಿನ ತೆಗೆದ್ರಿ, ಕೆಲವು ಅಧಿಕಾರಿಗಳನ್ನ ಜೈಲಿಗೆ ಕಳಿಸಿದ್ರಿ. ಇದು 5,000 ಕೋಟಿದು MUDA. ಯಾಕೆ ಇನ್ನೂ ಈ ಮಂತ್ರಿನ ತೆಗೆದಿಲ್ಲ ನೀವು? ಇವತ್ತೆಲ್ಲ ಇಡೀ 50-50 ಇದೆಲ್ಲ ಹಗರಣಕ್ಕೆ ಕಾರಣ ಯಾರು? Byrathi Suresh, UD minister. ಅದ್ಯಾಕೆ ಅವನು ತೆಗೆದಿಲ್ಲ? ಯಾಕೆ ನಿಮ್ಮವನು ಅಂತಲ ಅವನು? ನಿಮ್ಮವನು ಅಂತಲ ಅವನು? ನೋ, ಬೇಡಿ Siddaramaiah, ಒಳ್ಳೇದಾಗಲ್ಲ ಇದೆಲ್ಲ ಕೂಡ. ಇಷ್ಟೊತ್ತಿಗೆ ಅವನು ಬೈರತಿ ಸುರೇಶ್ನ ತೆಗೆದು ಅವನು ಜೈಲಿಗೆ ಕಳಿಸಿ. ಯಾರು ಕಮಿಷನರ್ಸ್? ದಿನೇಶ ಮತ್ತು ನಟೇಶ, ಅವರಿಬ್ಬರು ಇಷ್ಟೊತ್ತಿಗೆ ಜೈಲಲ್ಲಿ ಇರಬೇಕಾಗಿತ್ತು. ಇವತ್ತು ಅವರಿಬ್ಬರನ್ನು ಸಸ್ಪೆಂಡ್. ಓಹೋ, ಎಷ್ಟು ಎಷ್ಟು ಅಮ್ಮ ಬೆನ್ನಲ್ಲಿ ಕೂದಲು ತೆಗೆದಂಗೆ ಅವ್ರು ಸಸ್ಪೆನ್ಷನ್ ಅಂತೆ. ವಾಲ್ಮೀಕಿದ್ರಲ್ಲಿ ಜೈಲು, MUDA ದಲ್ಲಿ ಸಸ್ಪೆನ್ಷನ್. ಹೌದ್ರಿ, ಇದರಲ್ಲಿ ಟ್ರಾನ್ಸ್ಫರ್ ಅಷ್ಟೇ MUDA ದಲ್ಲಿ, ವಾಲ್ಮೀಕಿನಲ್ಲಿ ಜೈಲು. ಜೈಲಿಲ್ವೇ?
ಅದು ಹೆಂಗ್ ಮತ್ತೆ ಇದು? 189 ಕೋಟಿಗೆ ಜೈಲು, 5,000 ಕೋಟಿಗೆ ಬರೀ ಟ್ರಾನ್ಸ್ಫರು. ಹೀಗೆ ಯಾವ ನ್ಯಾಯ Siddaramaiah ಇದು? ನೋ, ನಂಬಕ್ಕಾಗ್ತಾ ಇಲ್ಲ. ನಿಮ್ಮ ನ್ಯಾಯನ ನಂಬಕ್ಕಾಗ್ತಾ ಇಲ್ಲ ನಾವು. ಈಗಲೂ ಕಾಲ ಮಿಂಚಿಲ್ಲ. Please surrender the sites. ನಾನು ಮೊದಲನೇ ದಿವಸನೇ ಹೇಳಿದೆ ನಿಮಗೆ, ಆ 3 ಎಕರೆ 20 ಕುಂಟೆನು ಸರೆಂಡರ್ ಮಾಡಿ, ನಿಮ್ಮ ಹೆಂಡತಿನ ಕೊಟ್ಟಿರೋ ಸೈಟು ಸರೆಂಡರ್ ಮಾಡಿ, ಗೌರವಯುತವಾಗಿ ಮಾಡಿ, CBIಗೆ ಇಂಟ್ರೆಸ್ಟ್ ಮಾಡಿ. ಯಾವನೇ ಅವನು ತಪ್ಪು ಮಾಡಿದರೆ ಬರಲಿ ಎಲ್ಲ ಈಚೆಗೆ. ಏನ್ರಿ ನಿಮ್ಮ ಯೋಗ್ಯತೆ? 2 ಸರಿ ಚೀಫ್ ಮಿನಿಸ್ಟರ್ ಆಗಿ ಒಂದು 30-40 ಸೈಟ್ ಕೊಡೋಕ್ಕಾಗಲ್ಲ ಮೈಸೂರು ನಗರದವ್ರಿಗೆ. ನೀವು ಮೈಸೂರು ನಗರದ ಮುಖ್ಯಮಂತ್ರಿ ನೀವು. ಓ, ನನಗೆಲ್ಲ ಗೊತ್ತು, ಬಡವ್ರ ಕಷ್ಟ ಗೊತ್ತು, ಅಹಿಂದ ಕಷ್ಟ ಗೊತ್ತು. ಏನಪ್ಪ ಅಹಿಂದ ಕಷ್ಟ? ನಿಮಗೆ ಕಷ್ಟಕ್ಕೆಲ್ಲ ಅಹಿಂದ ಬೇಕು, ಸುಖಕ್ಕೆಲ್ಲ ಹಿಂದಂತ ನಿಮ್ದೊಂದು ಸಂಸ್ಥೆ ಇದೆ, ಹಿಂದಂತ, ಹಿಂದ ಹಿಂದ. ನಿಮ್ಮ ಮಗಂದು ಹಿಂದ ಎಷ್ಟು ಲಕ್ಷ ಕೋಟಿ ಕೊಟ್ಟಿದ್ದೀರ ಅದಕ್ಕೆ ನೀವು? ಎಲ್ಲ ಈಚೆ ಬರುತ್ತೆ Siddaramaiah. ಗೌರವಯುತವಾಗಿ ಮರ್ಯಾದೆಯಾಗಿ ನೀವು ಈ ಸೈಟ್ಸ್ಗಳನ್ನ ಸರೆಂಡರ್ ಮಾಡಿ, ಲ್ಯಾಂಡ್ ಕೂಡ ಸರೆಂಡರ್ ಮಾಡಿ. ಅಲ್ಲ, ಮೊದಲೇ ಹೇಳಿದೀವಿ ನಿಮಗೆ, ಒಂದು ವಿಶೇಷ ಮಕ್ಕಳಿಗೆ ಒಂದು ಶಾಲೆ ಕಟ್ಟಿ, ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಕಟ್ಟಿ, ಒಂದು ದೊಡ್ಡ ಸಾಂಸ್ಕೃತಿಕ ಭವನ ಕಟ್ಟಿ, ಸುತ್ತ ಇರೋರು ಅಹಿಂದಾದವರಲ್ಲಿರೋರು ಅಂತವ್ರು ಗೌರವ ಇರುತ್ತೆ ಅದಕ್ಕೆ. ಛೇ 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 ಛೇ, ಏನ್ರಿ ಹಾಗಾದ್ರೆ ನಿಮ್ಗೇನು ಇಲ್ವೇ? ನೀವೇನು ಮಾಡ್ಕೊಂಡೇ ಇಲ್ವಾ ರಾಜಕಾರಣದಲ್ಲಿ? ಯಾಕೆ ಈ 14 ಸೈಟ್ ಇಟ್ಕೊಂಡು ಒದ್ದಾಡ್ತಾ ಇದ್ದೀರಾ? ಮರ್ಯಾದೆ ಕಳ್ಕೊತಿದ್ದೀರಾ 14 ಸೈಟ್ಗೆ. ನೀವು ಹಾಳು ಬಿದ್ದವ್ರು, ಇಡೀ ಕುಟುಂಬದ ಮರ್ಯಾದೆ ತೆಗಿತಾ ಇದ್ದೀರಾ ನೀವು. ಇಡೀ ಸಮಾಜದ ಮರ್ಯಾದೆ ಹೋಗಿದೆ ಇವತ್ತು.